ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಬಂದಿದ್ದೀನಿ. ಮೊನ್ನೆ ಒಬ್ಬರು ಕಮೆಂಟ್ಸಲ್ಲಿ ತಿಳಿಸಿದ್ರು ನನಗೆ, ಸರ್ ಒಂದು BHK ಅಂದರೆ ಒಂದು ಸಿಂಗಲ್ ಬೆಡ್ರೂಮ್ ಇರೋಂಥ ಮನೆ ಯಾವ ರೀತಿ ಮಾಡ್ಬೋದು, ದಯವಿಟ್ಟು ತಿಳಿಸ್ಕೊಡಿ ಅಂತ. ಇದು ಸಿಂಗಲ್ BHK ಇರೋ ಮನೆ ಆದರೂ ಸರಿ, ಅಥವಾ ನಾವು ಬಾಡಿಗೆ ಮನೆಗಳು ಮಾಡ್ತಾ ಇರ್ತೀವಿ, ಒಂದು ಫ್ಲೋರಲ್ಲಿ 4 ಮನೆ 5 ಮನೆ ಮಾಡ್ತಾ ಇರ್ತೀರಲ್ವಾ, ಅವ್ರಿಗೆ ಒಂದು ಸಿಂಗಲ್ BHK ಯಾವ ರೀತಿ ಮಾಡ್ಬೋದು ಅನ್ನೋದು ಇದು ತುಂಬ ಚೆನ್ನಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಂದ ಕೊನೆ ತನಕ ನೋಡಿ. ನೀವು ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ನನಗೆ ತಿಳಿಸಿ. ನನ್ನಲ್ಲಿ ಏನಾದರೂ ಇನ್ನೂ ಚೇಂಜಸ್ ಮಾಡೋದಿದ್ರೆ ಮಾಡ್ಕೊತೀನಿ. ಈ ವಿಡಿಯೋಯಿಂದ ನಿಮಗೇನಾದರೂ ಉಪಕಾರ ಆದರೆ ಬಳಸ್ಕೊಳ್ಳಿ, ನೀವು ಬಳಸ್ಕೊಂಡಾಗ ನನಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ಏನಪ್ಪ ಅಂದರೆ, ನಾವು ಸೈಟ್ ಸೆಲೆಕ್ಟ್ ಮಾಡಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ ಎಲ್ಲ ಸೈಟ್ ಸೆಲೆಕ್ಟ್ ಮಾಡಬೇಕಾದ್ರೆ ಒಂದು 2-3 ಐಟಮ್ ಅಂಶನ ನೀವು ಮನಸ್ಸಲ್ಲಿ ಇಟ್ಕೊಬೇಕು. ಏನಪ್ಪ ಅದು ಅಂಶ ಅಂದರೆ, ನಮ್ಮ ಸೈಟ್ ಇರ್ತಕ್ಕಂಥ ಪ್ರದೇಶ ಅಂದರೆ ಭೂಮಿ ಇದೆಯಲ್ಲ, ಅದು ಸಾಧ್ಯವಾದಷ್ಟು ಉತ್ತರಕ್ಕೆ ಪೂರ್ವಕ್ಕೆ ಭೂಮಿ ತಗ್ಗಾಗಿದ್ರೆ ತುಂಬ ಒಳ್ಳೆಯದು. ತಗ್ಗಿಲ್ಲ ಅಂದ್ರೂ ಪರವಾಗಿಲ್ಲ, ಎತ್ತರ ಇರಬಾರ್ದು. ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಎತ್ತರ ಇರಬಾರ್ದು, ಒಂದೇ ಲೆವೆಲ್ ಇದ್ರೂ ಓಕೆ. ಉತ್ತರ ಮತ್ತು ಪೂರ್ವ ಡೌನ್ ಇದ್ರೆ ಒಂದು ಬೋನಸ್ ಪಾಯಿಂಟು. ಅದೇ ರೀತಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಭೂಮಿ ಎತ್ತರ ಇರಬೇಕು. ಎತ್ತರ ಇಲ್ಲ ಅಂದ್ರೂ ಪರವಾಗಿಲ್ಲ, ಡೌನ್ ಇರಬಾರ್ದು. ಅಥವಾ ಒಂದೇ ಲೆವೆಲ್ ಇದ್ದರೆ ನಮಗೆ ಅಲ್ಲಿ ಭೂಮಿ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ ನಮಗೆ. ಯಾಕೆಂದರೆ ನಾವು ಇರೋದೇ ಭೂಮಿ ಮೇಲೆ, ಆ ಭೂಮಿ ನಮ್ಗೆ ಸಪೋರ್ಟ್ ಮಾಡ್ತು ಅಂತ ಲೆಕ್ಕ. ಇದಾದಮೇಲೆ ನಮಗೆ ನಮ್ಮ ಸೈಟಿನ 300 ಅಡಿ ಆಜುಬಾಜಲ್ಲಿ ಹೈ ಟೆನ್ಷನ್ ವೈರ್ ಇರಬಾರ್ದು. ಇದನ್ನು ಗಮನಿಸಿ. ಯಾವಾಗ ಹೈ ಟೆನ್ಷನ್ ವೈರ್ ಇರುತ್ತಲ್ವ, ಆವಾಗ ನಮಗೇನಾಗುತ್ತೆ, 200ರಿಂದ 300 500 ರೂಪಾಯಿ ಅಡಿ ಮೇಲೆ ಕಡಿಮೆ ಸಿಕ್ಬಿಡುತ್ತೆ. ಅವ್ರಿಗೆ ಗೊತ್ತು ಈ ಸೈಟ್ ಯಾರು ತೊಗೊಳಲ್ಲ ಅಂತ. ಆವಾಗ ನಿಮ್ಮ ಗಮನ 500 ರೂಪಾಯಿ ಕಡಿಮೆ ಆಯ್ತಲ್ಲ ಅಂತ ಹೋಗುತ್ತೆ. ಆದರೆ ಹೈ ಟೆನ್ಷನ್ ಇರೋದು ಮರ್ತು ಬಿಡ್ತೀರ ನೀವು. ಇದನ್ನು ಗಮನದಲ್ಲಿ ತೊಗೊಳ್ಳಿ. ಹೈ ಟೆನ್ಷನ್ ಅದು ಏನಕ್ಕೆ ಅಂದರೆ, ಮಳೆ ಬೀಳಬೇಕಾದ್ರೆ ಅದರಲ್ಲಿ ಒಂಥರ ಸೌಂಡ್ ಬರ್ತಾ ಇರ್ತದೆ, ಅದು ನಮ್ಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಹಾಗಾಗಿ ಹೈ ಟೆನ್ಷನ್ ಇರೋ ಹತ್ರ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಇದಾದಮೇಲೆ ನೆಕ್ಸ್ಟ್ ಇನ್ನೇನು ಮಾಡ್ಬೋದಪ್ಪ ಅಂದರೆ, ನಮ್ಮ ಸೈಟ್ ಸುತ್ತು ಹತ್ತಿರದಲ್ಲಿ ಎಲ್ಲೂ ಇದಿರಬಾರ್ದು. ಏನು ರುದ್ರಭೂಮಿ ಅಂದರೆ ಪಬ್ಲಿಕ್ದು, ಅವ್ರ ಸ್ವಂತ 1 2 ಗುಣಿ ಮಾಡಿರ್ತಾರೆ, ಅದು ಓಕೆ. ಅದು ಬಿಟ್ಬಿಟ್ಟು ಪಬ್ಲಿಕ್ ಪ್ರಾಪರ್ಟಿಯಲ್ಲಿ ರುದ್ರಭೂಮಿ ಮಶಾಣಗಳು ಇರಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಆದಮೇಲೆ ಇನ್ನೇನು ಮಾಡ್ಬೋದಪ್ಪ ಅಂದರೆ, ನೀವು ಕಷ್ಟಪಟ್ಟು ಕೂಡಿಟ್ಟಿರ್ತೀರಲ್ವಾ ಲೇಔಟಲ್ಲಿ ಕೊನೆ ಸೈಟ್ ತೊಗೊಂಬಿಡಿ. ಏನಕ್ಕೆ ಅಂದರೆ ಅವರು ಒತ್ತುವರಿ ಮಾಡಿಬಿಟ್ಟಿರ್ತಾರೆ, ಅದು ಗೌರ್ಮೆಂಟ್ ಜಾಗ ಇರ್ತದೆ, ಗೊತ್ತಿರಲ್ಲ. ಗೌರ್ಮೆಂಟವ್ರು ಯಾವಾಗೋ 15 ವರ್ಷಕ್ಕೋ 20 ವರ್ಷಕ್ಕೆ ಸರ್ವೆಗೆ ಬರ್ತಾರೆ. ಅಷ್ಟೊತ್ತು ನೀವು ಮನೆ ಕಟ್ಟಿರ್ತೀರ, ಅವಾಗ ಡಾಮಲೇಷನ್ ಮಾರ್ಕ್ ಮಾಡ್ಬಿಟ್ಟು ಹೋಗ್ತಾರೆ ಮನೆ ಮೇಲೆ. ಹಾಗಾಗಿ ಯಾರೇ ಆಗಲಿ ಲೇಔಟಲ್ಲಿ ಕೊನೆ ಸೈಟ್ ತೊಗೊಳೋದು ಅವಾಯ್ಡ್ ಮಾಡಿ. ಆಮೇಲೆ ಇನ್ನೊಂದೇನಾಗುತ್ತೆ ಅಂದರೆ, ಪಕ್ಕದಲ್ಲಿ ಖಾಲಿ ಜಾಗ ಇರ್ತದೆ. ಇವತ್ತು ಅವರು ವ್ಯವಸಾಯ ಮಾಡ್ತಾ ಇರ್ತಾರೆ, ನಾಳೆ ದಿನ ಲೇಔಟ್ ಮಾಡ್ತಾರೆ ಅವರು. ಆ ಲೇಔಟ್ ಮಾಡಿದಾಗ ಆ ರೋಡ್ ಎಲ್ಲಿ ಬರುತ್ತೆ ನಮ್ಮ ಮನೆಗೆ ಅಂತ ಗೊತ್ತಾಗಲ್ಲ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಕೊನೆ ಸೈಟ್ ಆದಷ್ಟು ಅವಾಯ್ಡ್ ಮಾಡಿ. ಈಗ ನಾನು ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಒಂದು ಹೆಸರಾಂತ ಕಂಪ್ನಿಯವರು ಒಂದು ಲೇಔಟ್ ಮಾಡಿದ್ದಾರೆ, ಆಯ್ತಾ? ಅವ್ರು ಲೇಔಟ್ ಮಾಡಿ ಎಷ್ಟು ವರ್ಷ ಆಗಿದೆ? 20 ವರ್ಷ ಆಗಿದೆ. 20 ವರ್ಷದಿಂದ ಇನ್ನೂ ಯಾರೂ ಮನೆ ಕಟ್ಟಿಲ್ಲ. ಮೊನ್ನೆ ಅವ್ರ ಜಾಗ ತೋರ್ಸೋಕೆ ಹೋಗಿ ಒಬ್ರು ಕರ್ಕೊಂಡು ಹೋಗಿದ್ರು, ಅವ್ರು ಸರ್ವೆ ಮಾಡೋಕೆ ಬಂದಿದ್ರು. ಆಗ ನೋಡಿದ್ರೆ ಆ ಲೇಔಟ್ ಅವರು 20 ಅಡಿ ಒತ್ತಿಸ್ಬಿಟ್ಟಿದ್ದಾರೆ ಇವ್ರಿಗೆ, ಇವ್ರು ನೋಡ್ಕೊಂಡೇ ಇಲ್ಲ. ನಮ್ದು ಏನಾಯ್ತು ಬೈತೆ ಬಿಡು ಅಂದ್ಬಿಟ್ಟು ಇವ್ರು ಸುಮ್ಮನೆ ಇದ್ದಾರೆ. ಇವಾಗ 20 ಅಡಿ ಬಿಡಿಸ್ಕೊಬೇಕಾದ್ರೆ ಎಷ್ಟು ಕಷ್ಟ ಹೇಳಿ. ನಾವು ಅವಾಗ ಅವ್ರೇನು ಮಾಡಬೇಕು, ಯಾರು ಸೈಟ್ ತೊಗೊಂಡಿದ್ದಾರೋ ಅವ್ರ ಮೇಲೆ ಫೈಟ್ ಮಾಡಬೇಕು. 20 ವರ್ಷ ಮುಂಚೆ ಯಾರೋ ಮಾಡಿದ್ರು ಲೇಔಟ್, ಅವ್ರು ಹೊರಟೋದು ಮುಗ್ದೋಯ್ತು. ಇವಾಗ ನಾವು ಆ ಸೈಟ್ ತೊಗೊಂಡವರು ಕೇಸ್ ಹಾಕ್ಕೊಂಡು 10 ವರ್ಷನೋ 15 ವರ್ಷನೋ ಅಲಿಬೇಕು. ಹಾಗಾಗಿ ಸಾಧ್ಯವಾದಷ್ಟು ಲೇಔಟಲ್ಲಿ ಕೊನೆ ಸೈಟಿಗೆ ಹೋಗ್ಬಿಡಿ, ಮಧ್ಯೆ ಇರಲಿ, ಸುತ್ತ ಇದಿರ್ತದೆ, ಏನೋ ಸೈಟ್ ಇರ್ತದೆ, ಒಂದು ಕಡೆ ರೋಡ್ ಇರ್ತದೆ, ಅದು ನಮಗೆ ತುಂಬ ಒಳ್ಳೆಯದು. ಅದು ಬಿಟ್ಬಿಟ್ಟು ನೀವು ಕೊನೆಗೆ ಹೋದರೆ ಅದು ಗೌರ್ಮೆಂಟ್ ಪ್ರಾಪರ್ಟಿ ಆಗಿರ್ಬೋದು, ಅಲ್ಲೇನೋ ಹಳ್ಳ ಇರುತ್ತೆ, ಮಣ್ಣು ತುಂಬಿರ್ತಾರೆ, ಅದೆಲ್ಲ ನಿಮ್ಗೆ ನಾಳೆ ದಿನ ಸಮಸ್ಯೆ ಆಗ್ತದೆ. ಕಷ್ಟಪಟ್ಟು ಕೂಡಿಟ್ಟಿರ್ತೀರ, ಮಧ್ಯದಲ್ಲಿ ತೊಗೊಳ್ಳಿ, ಕೊನೆ ಕಾರ್ನರ್ಗೆ ಹೋಗ್ಬಿಡಿ ಅನ್ನೋದು ನನ್ನದೊಂದು ಕಿವಿ ಮಾತು. ಇದಾದಮೇಲೆ ನಮಗೆ ಈಶಾನ್ಯ ಮೂಲೆಯಲ್ಲಿ ಬೋರ್ವೆಲ್ ಬರಬೇಕು. ಎಲ್ಲರೂ ಹೇಳ್ತಾರೆ ಸರ್ ಆ ಮೂಲೆಯಲ್ಲೇ ನೀರು ಸಿಗಬೇಕಲ್ಲ ಅಂತ. ಸಿಕ್ಕಿಲ್ಲ ಅಂದರೆ ಬೇಡ ಸ್ವಾಮಿ, ನಾವು ಕೊಂಡ್ಕೊಳ್ಳೋಣ, BBMPಯಿಂದ ಬರ್ತದೆ, ಪಂಚಾಯತಿಯಿಂದ ಬರ್ತದೆ, ಪುರಸಭೆ ನಗರಸಭೆಯಿಂದ ಬಿಡ್ತಾರೆ, ಅರ್ಥ ಆಯ್ತಾ? ನಾವಿದ್ರೆ. ಹಾಗಾಗಿ ದೇವಮೂಲೆಯಲ್ಲೇ ಬರಬೇಕು. ಇನ್ನು ಕೆಲವ್ರಿಗೆ ದೇವಮೂಲೆ ಅಂದರೆ ಯಾವುದು ಅಂತ ಸ್ವಲ್ಪ ಕನ್ಫ್ಯೂಸ್ ಇದೆ, ಇದು ಎಲ್ಲರಿಗೂ ಕನ್ಫ್ಯೂಸು, ಎಲ್ಲಿ ಬರಬೇಕು ಬೋರ್ವೆಲ್ ಅಂತ. ಅದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಈಶಾನ್ಯ ಬರುತ್ತೆ, ಆಗ್ನೇಯ, ವಾಯುವ್ಯ, ನೈಋತ್ಯ ಬಂತು. ಇವಾಗ ನಮಗಿದು ದೇವಮೂಲೆ ಇದು ಅಂತ ನೀವೆಲ್ಲರೂ ತಿಳ್ಕೊಂಡಿದ್ದೀರ. ಹೌದು, ಇದು ದೇವಮೂಲೆ. ಅದರಲ್ಲಿ ಮತ್ತೆ ಯಾವ ಥರ ಬೋರ್ವೆಲ್ ಪಾಯಿಂಟ್ ಮಾಡಿಸ್ಬೇಕಂದ್ರೆ ನೋಡ್ರಿ, ಇದು ನಮಗೆ ಉತ್ತರದಿಂದ ದಕ್ಷಿಣಕ್ಕೆ 30 ಅಡಿ ಇದೆ ಅಂತ ಇಟ್ಕೊಳ್ಳಿ. 30 ಅಡಿಯಲ್ಲಿ ಪೂರ್ವ ಮಧ್ಯ ಭಾಗ ಬಂದು ಪೂರ್ವ, ಇದು ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ. ಈಗ ಇದನ್ನ 30 ಅಡಿ ಇರುತ್ತಲ್ಲ, ಅದರಲ್ಲಿ 10 ಅಡಿಗೆ ಮಾರ್ಕ್ ಮಾಡಿಬಿಡಿ. ಇದು ಪೂರ್ತಿ ಈಶಾನ್ಯ. ಅಂದರೆ ನಿಮ್ಮ ಸೈಟ್ ಯಾವ ಮೆಜರ್ಮೆಂಟ್ ಇದೆ ಅದ್ರ ಮೇಲೆ ಇದು ಡಿಪೆಂಡ್ ಆಗ್ತದೆ. 30-40 ಸೈಟ್ಗೆ ಒಂಥರ, 40-60ಗೆ ಒಂಥರ, ಇನ್ನು ಜಮೀನಿದ್ರೆ ಒಂಥರ. ದೇವಮೂಲೆನ ಯಾವ ರೀತಿ ನಾವು ಕಂಡುಹಿಡಿಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಮೂರು ಭಾಗ ಮಾಡಿ ಪೂರ್ವ ಈಶಾನ್ಯದಲ್ಲಿ 30 ಅಡಿ ಇದೆಯಲ್ಲ, 10 ಅಡಿ ಮಾರ್ಕ್ ಮಾಡಬೇಕು. ಅದೇ ರೀತಿ ಈಗ ಪೂರ್ವ ಪಶ್ಚಿಮ 40 ಅಡಿ ಇದೆ ಅಂತ ಇಟ್ಕೊಳ್ಳಿ. 40 ಅಡಿಯಲ್ಲಿ 3 ಭಾಗ ಮಾಡಬೇಕು, 13 ಚಿಲ್ಲರೆ ಏನೋ ಬರುತ್ತೆ, ಓಕೆನಾ? ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಮೂರು ಮೂರು ಭಾಗ ಮಾಡಿ ಡಿವೈಡ್ ಮಾಡಿದ್ದೀವಿ. ಈ ಲೈನ್ ಬಂದು ನಮಗೆ ಈಶಾನ್ಯ, ಇಲ್ಲೇ ಬರ್ಬೇಕು ಬೋರ್ವೆಲ್ ಅಂತ ಏನಿಲ್ಲ, ಇಲ್ಲಿ ಎಲ್ಲಿ ಬೇಕಾದರೂ ಬರ್ಬೋದು. ಇದು ಟೋಟಲ್ ನಮ್ಗೆ ಈಶಾನ್ಯ ಆಗಿ ಕನ್ವರ್ಟ್ ಆಗ್ತದೆ. ಇದಾದ್ಮೇಲೆ ನಮಗೆ ಪೂರ್ವ ಮಧ್ಯ ಭಾಗ ಇನ್ನ ತಡಿ ತಗೊಬೇಕು. ಇದು ಅಗ್ನಿಮೂಲೆ ಆಯಿತು. ಅಗ್ನಿಮೂಲೆಯಲ್ಲಿ ಬೇಡ ಬೋರ್ವೆಲ್ ಅಂದರೆ ಭೂಮಿ ಹಳ್ಳ ಆಗಬಾರ್ದು ಅಂತ, ಬೋರ್ವೆಲ್ ಅಂತಲ್ಲ, ಫಿಟ್ ಆಗಲಿ, ಬಾವಿ ಆಗಲಿ, ಬೋರ್ವೆಲ್ ಆಗಲಿ, ಯಾವುದಾದ್ರೂ ಆಗಲಿ ಭೂಮಿ ಡೌನ್ ಆಗಬಾರ್ದು, ಈಶಾನ್ಯಕ್ಕಿಂತ ಆಗ್ನೇಯ ಡೌನ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅಗ್ನಿಮೂಲೆಯಲ್ಲಿ ಬೋರ್ವೆಲ್ ಬೇಡ ಅಂತ ಹೇಳೋದು. ಈಗ ನಾನು ಇನ್ನು ತಡಿ ತೊಗೊಂಡೆ, ಇದು ಪೂರ್ವ ಮಧ್ಯ ಭಾಗ. ಅದೇ ರೀತಿ ಉತ್ತರ ಇದು 13 ಏನೋ ಸಮಥಿಂಗ್ ಬರುತ್ತಲ್ಲ, ಈ 13 ಅಡಿ ಇನ್ನೊಂದು ತೊಗೊಂಡು ಇದನ್ನ ಮಾರ್ಕ್ ಮಾಡಬೇಕು.
ನೋಡಿ, ಇದು ಬಂದು ಉತ್ತರ ಮಧ್ಯಭಾಗ, ಪೂರ್ವ ಮಧ್ಯಭಾಗ. ಇಲ್ಲಿ ಎಲ್ಲಿ ಬೇಕಾದ್ರೂ ಬೋರ್ವೆಲ್ ಬರ್ಬೋದು. ಇದು ನಮಗೆ 50-50, ಒಳ್ಳೇದಲ್ಲ ಕೆಟ್ಟದಲ್ಲ, ಇದು ಬೆಟರ್. ಯಾಕಂದ್ರೆ ಈಶಾನ್ಯದಲ್ಲಿ ಆಗಲೇ ನಾನು ಹೇಳಿದಾಗೆ ಈಶಾನ್ಯದಲ್ಲಿ ನೀರು ಸಿಕ್ಕಿಲ್ಲ ಅಂದ್ರೆ ಇಲ್ಲಿ ತೊಗೊಬೋದು. ಇದಾದ್ಮೇಲೆ ನೋಡಿ, ಇದು ಪೂರ್ವ ಆಗ್ನೇಯ, ಇಲ್ಲಿ ಭೂಮಿ ಡೌನ್ ಆಗಬಾರ್ದು, ಅಲ್ಲಿ ನಾವು ಭೂಮಿನ ಕೊರಿಬಾರ್ದು. ಅದೇ ರೀತಿ ವಾಯುವ್ಯ, ಪಶ್ಚಿಮ, ನೈಋತ್ಯ, ದಕ್ಷಿಣ, ಇಲ್ಲೆಲ್ಲೂ ನಮಗೆ ಭೂಮಿ ಡೌನ್ ಆಗಬಾರ್ದು. ಈಶಾನ್ಯ, ಉತ್ತರ ಮಧ್ಯಭಾಗದಿಂದ ಪೂರ್ವ ಮಧ್ಯಭಾಗ, ನಿಮ್ಮ ನಿಮ್ಮ ಸೈಟ್ ಹೆಂಗೆ ದೊಡ್ಡದಿರುತ್ತೆ ಚಿಕ್ಕದಿರುತ್ತೆ ಹಂಗಿದು ಚೇಂಜ್ ಆಗ್ತಾ ಇರ್ತದೆ. ಇದನ್ನ ಅರ್ಥ ಮಾಡಿಕೊಂಡು ಬೋರ್ ಪಾಯಿಂಟ್ ಅಲ್ಲಿ ಸಿಕ್ಕಿದ್ರೆ ಮಾತ್ರ ಕೊರ್ಸ್ಕೊಳ್ಳಿ. ಅದು ಬಿಟ್ಟು ಈ ಜಾಗ ನಾನೇನು ಹೇಳಿದ್ನಲ್ಲ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯದಲ್ಲಿ ಬೋರ್ವೆಲ್ನ ಕೊರೆಸ್ಬೇಡಿ. ಇದನ್ನ ಗಮನದಲ್ಲಿಟ್ಕೊಂಡು ನೀಟಾಗಿ ಅರ್ಥ ಆಗಲಿಲ್ಲ ಅಂದರೆ ಒಂದು ಸರಿ, ಎರಡು ಸರಿ, ಮೂರು ಸರಿ ನೀವು ವಿಡಿಯೋನ ನೋಡಿ, ಅವಾಗ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಬಳಸ್ಕೊಳ್ಳಿ. ಬಳಸ್ಕೊಂಡಾಗ ನೀವು ಚೆನ್ನಾಗಿದ್ರೆ ನನ್ನ ಭಗವಂತ ನನಗೂ ಒಳ್ಳೇದು ಮಾಡ್ತಾನೆ. ಇದನ್ನು ತುಂಬ ಚೆನ್ನಾಗಿ ಸೂಕ್ಷ್ಮ ಗಮನಿಸಿ. ಯಾರು ಬೋರ್ ಹಾಕ್ತಾ ಇದ್ದಾರೆ, ಯಾರು ಬೋರ್ ಹಾಕ್ಸ್ಬೇಕು ಅಂತಿದ್ದಾರೆ, ಯಾರು ಈಗ ಸೈಟ್ ತೊಗೊಂಡಿದ್ದಾರೆ, ನೆಕ್ಸ್ಟ್ ಮನೆ ಕಟ್ಟಬೇಕು ಅಂದರೆ ಅವ್ರು ಬೋರ್ ಹಾಕಿ ಹಾಕ್ತಾರೆ. ಅವ್ರಿಗೆ ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಯಾವತ್ತೂ ಅಷ್ಟೇ ನಮ್ಮ ಸೈಟು ಬಾಕ್ಸ್ ಥರ ಇರಬೇಕು ಅಥವಾ ರೆಕ್ಟ್ಯಾಂಗಲ್ ಇರಬೇಕು. ಉಚ್ಚ ಸ್ಥಾನದಲ್ಲಿ ಬೆಳೆದ್ರೆ ಓಕೆ ಅಂತ ನಾವು ಹೇಳ್ತೀರಿ. ನಿಮ್ಗೆ ಉಚ್ಚ ಸ್ಥಾನ ನೀಚ ಸ್ಥಾನ ಯಾವುದು ಅಂತ ಗೊತ್ತಾಗಲ್ಲ. ಯಾವ ಮೂಲೆ ಅಂದರೆ ಆ ಮೂಲೆ ಬೆಳೆದಿರೋ ತೊಗೊಳಕ್ಕೆ ಹೋಗ್ಬೇಡಿ. ನನಗೆ ಬೆಂಕಿ ಪಟ್ಟಣ ಥರ ಇರಬೇಕು. ಆವಾಗ ನಮಗೆ ಎಲ್ಲ ದಿಕ್ಕುಗಳಿಗೂ ನ್ಯಾಯ ಒದಗಿಸ್ದಂಗೆ ಆಗ್ತದೆ. ಸರ್, ನಿನ್ನೆ ಒಬ್ರು ಫೋನ್ ಮಾಡಿದರು, ಸರ್ ಉತ್ತರ ವಾಯು ಬೆಳೆದ್ಬಿಟ್ಟಿದೆ ಸರ್ ಅಂತ. ತುಮಕೂರವರೊಬ್ಬರು, ಉತ್ತರ ವಾಯು ಬೆಳೆದ್ಬಿಟ್ಟಿದೆ ಸರ್, ಅದನ್ನು ಕಟ್ ಮಾಡಿ ಕಾಂಪೌಂಡ್ ಆಚೆ ಬಿಟ್ಬಿಡ್ತೀನಿ ಸರ್ ಅಂತ. ಈ ಪಕ್ಕ ಸೈಟಲ್ಲಿ ಹಾಗೆ ಮಾಡಿದ್ದಾರೆ ಸರ್ ಅಂತ. ಹೌದು, ಹಾಗೆ ಮಾಡ್ತೀರಿ. ಅವಾಗ ನಾವೇನು ಮಾಡ್ತೀರಿ, ಅಲ್ಲೊಂದು ಕರ್ಬೇವಿನ ಸೊಪ್ಪು, ತರಕಾರಿನೋ ಸೊಪ್ಪು, ಊದ್ ಗಿಡನೋ ಹಾಕ್ಕೊತೀವಿ. ಅಂದರೆ ಅದು ನಮ್ಮದೇ ಅಂತ ಆಯಿತು. ನಾವು ಅದನ್ನ ಸಪ್ರೇಟ್ ಮಾಡಿ ಏನು ಪ್ರಯೋಜನ? ನೋಡಿ, ನಾವು ಬಂದ್ಬಿಟ್ಟಿರ್ತೀರಿ ಸೈಟ್ಗೆ, ಇನ್ನೇನೋ ಒಂದು ಹೇಳಬೇಕು ಅಂತ ಹೇಳ್ತಾ ಇರ್ತೀರಿ, ಅರ್ಥ ಮಾಡ್ಕೊಳ್ಳಿ. ನಾವು ಅದನ್ನು ಸಪ್ರೇಟ್ ಮಾಡಿ ಹಾಕಿದ್ರು ಆ ರಿಸಲ್ಟ್ ಪ್ರಮಾಣ ಕಡಿಮೆ ಆಗ್ತದೆ, ನೆಗೆಟಿವ್ ಹೊರತು ಪೂರ್ತಿ ಕಡಿಮೆ ಆಗಲ್ಲ. ಹಾಗಾಗಿ ನಿಮ್ದೇನಿದ್ರು ಬೆಂಕಿಪಟ್ಟಣ ಇದ್ದಂಗೆ ಇರಬೇಕು, ಆವಾಗ ನಮಗೆ ಅದು ಸಪೋರ್ಟ್ ಮಾಡುತ್ತೆ. ಈಗ ಅವ್ರು ಕೇಳಿದ್ದು ಏನಪ್ಪ ಅಂದರೆ, ಒಂದು ಸಿಂಗಲ್ BHK ಯಾವ ಥರ ಮಾಡ್ಬೋದು ಅಂತ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ನನಗೆ ನೋಡಿ, ಉತ್ತರದಲ್ಲಿ ಮೇನ್ ಡೋರ್ ಇದ್ದವ್ರಿಗೆ ನಾನು ಹೇಳ್ತಾ ಇರೋದು, ಉತ್ತರದಲ್ಲಿ ಮೇನ್ ಡೋರ್ ಕೊಟ್ಟಾಗ ನಮಗೆ ಇದು ಕಿಚನ್ ಆಯಿತು. ಇದು ಕಿಚನ್, ಅಡುಗೆ ಮನೆ ಆಯಿತು. ಅಡುಗೆ ಮನೆಯಲ್ಲಿ ನಮಗೆ ಶಿಂಕು ಈಶಾನ್ಯದಲ್ಲೇ ಬರಬೇಕು. ಎಲ್ಲರೂ ದಕ್ಷಿಣದಲ್ಲಿ ತೊಗೊತೀರಾ, ದಕ್ಷಿಣದಲ್ಲಿ ತೊಗೊಬೇಡಿ. ದಕ್ಷಿಣದಲ್ಲಿ ತೊಗೊಂಡ್ರೆ ನಿಮಗೆ ಆರೋಗ್ಯ ಸಮಸ್ಯೆ ಬರುತ್ತೆ, ಸಾಲ ಮಾಡಿಸುತ್ತೆ. ಹಾಗಾಗಿ ನಮ್ಗೆ ಯಾವತ್ತೂ ಅಷ್ಟೇ ಈಶಾನ್ಯದಲ್ಲೇ, ಈ ಅಡುಗೆ ಮನೆಗೆ ಈಶಾನ್ಯದಲ್ಲೇ ನಮಗೆ ಶಿಂಕ್ ಬರಬೇಕು. ನಾವು ನೀರಿಲ್ಲೇ ಉಪಯೋಗಿಸ್ಬೇಕು. ಅದಾದಮೇಲೆ ಅಗ್ನಿ ಮೂಲೆಯಲ್ಲಿ ಸ್ಟವ್ ಬರುತ್ತೆ. ಅಗ್ನಿ ಮೂಲೆಯಲ್ಲಿ ಸ್ಟವ್ ಬಂದಮೇಲೆ ನೋಡಿ, ಇದು ಉತ್ತರ ಈಶಾನ್ಯದಲ್ಲಿ ಡೋರ್ ಬಂದಿರೋರಿಗೆ ಟಾಯ್ಲೆಟ್ ರೂಮು ಇಲ್ಲಿ ಕೊಡ್ತೀವಿ ನಾವು. ಇದು ಟಾಯ್ಲೆಟು, ಇದು ಹಾಲು, ಇದು ಮಾಸ್ಟರ್ ಬೆಡ್ರೂಮ್. ಈ ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲೊಂದು ಡೋರ್ ಕೊಡ್ತೀರಿ. ಈ ಡೋರ್ ಆಪೋಸಿಟ್ ನಮಗೆ ವಿಂಡೋ ಬೇಕು. ಅದೇ ರೀತಿ ನೋಡಿ, ಇಲ್ಲೊಂದು ವಿಂಡೋ ಬೇಕು. ಇಲ್ಲಿ ಬಂದಿದ್ದ ಗಾಳಿ ಈ ಹಾಲ್ನ ಪ್ರವೇಶ ಮಾಡಿ ಅಲ್ಲಿಂದ ರೂಮ್ ಬಾಗಿಲ ಮುಖಾಂತರ ರೂಮ್ ಒಳಗಡೆ ಬಂದು ಈ ಪಶ್ಚಿಮಕ್ಕೆ ಹೋದಾಗ ನಮಗೆ ಗಾಳಿ ಚೆನ್ನಾಗಿ ಬರ್ತದೆ. ನಮ್ಮ ಮನೆಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಪ್ರತಿ ವಿಡಿಯೋದಲ್ಲಿ, ಗಾಳಿ ಬೆಳಕು ಎಷ್ಟು ಚೆನ್ನಾಗಿ ಬರ್ತದೆ ಅಷ್ಟು ಎನರ್ಜಿ ಇರುತ್ತೆ ಅಂತ. ಸೊ ಇದು ಸ್ಟ್ರೈಟ್ ಇರಬೇಕು, ಎಲ್ಲೂ ಕೂತಿರಬಾರ್ದು. ಇದಾದ್ಮೇಲೆ ಇಲ್ಲಿ ಸಾಮಾನು ತೊಳೆಯೋಕೆ ಸಿಂಕ್ ಇರುತ್ತಲ್ವಾ, ಇದು ಅಗ್ನಿಮೂಲ್ಯ ಬ್ಲಾಕ್ ಆಗಬಾರ್ದು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಯಾವಾಗ ನಾವು ಅಲ್ಲಿ ಸಾಮಾನು ಬೀಳ್ತಾ ಇರುತ್ತೆ ಮುಸ್ರೆ, ಆ ಮುಸ್ರೆ ಬಿದ್ದಾಗ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಆಚೆ ಹೋಗ್ಬೇಕಂದ್ರೆ ಇಲ್ಲೊಂದು ವಿಂಡೋ ಕೊಡಬೇಕು. ಇದು ಆದ್ಮೇಲೆ ದಕ್ಷಿಣ ಆಗ್ನೇಯದಲ್ಲಿ, ಇದು ಫೈನಾನ್ಸು ಮತ್ತೆ ಹೆಣ್ಮಕ್ಳಿಗೆ ತುಂಬಾ ಸಪೋರ್ಟ್ ಬರುತ್ತೆ. ದಕ್ಷಿಣ ಆಗ್ನೇಯದಲ್ಲಿ ಮತ್ತೊಂದು ವಿಂಡೋ ಕೊಟ್ಕೊಳ್ಳಿ. ಎಲ್ಲಾರು ಏನ್ ಮಾಡ್ತೀರಾ ಅಂದ್ರೆ ಈ ರೂಮ್ಗೆ ನೈಋತ್ಯದಲ್ಲಿ ಕೊಟ್ಬಿಡ್ತೀರಾ, ಕೊಡಬೇಡಿ. ಯಾರಾದ್ರೂ ನೈಋತ್ಯದಲ್ಲಿ ಹಾಕಿದ್ರೆ ಅದನ್ನ ಒಂದು ಕಲರ್ ಪೇಪರ್ ಏನಾದ್ರೂ ಒಂದು ಪೇಪರ್ ಹಾಕಿ ಗಾಳಿ ಬೆಳಕು ಒಳಗಡೆ ಬರೋದನ್ನ ಅವಾಯ್ಡ್ ಮಾಡಿ. ಇದು ಈ ರೂಮಿನ ನೈಋತ್ಯ ಆಗ್ಬಿಡ್ತದೆ. ಹಾಗಾಗಿ ಈ ರೂಮ್ಗೆ ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ ಆಗುತ್ತೆ, ಅಲ್ಲಿ ವಿಂಡೋ ಕೊಟ್ಕೊಳ್ಳಿ. ಇದಾದ್ಮೇಲೆ ನೋಡಿ, ಈ ರೂಮ್ಗೆ ಮಾಸ್ಟರ್ ಬೆಡ್ರೂಮ್ಗೆ ದಕ್ಷಿಣ ಆಗ್ನೇಯ, ಈ ರೂಮಿನ ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಕೊಡ್ಬೇಕು, ಅದು ಉಚ್ಚ ಸ್ಥಾನ ಆಗುತ್ತೆ. ಇಲ್ಲಿ ನೋಡಿ, ನೀವು 9 ಇಂಚ್ ಬಿಟ್ಟು ಅಥವಾ 4.5 ಇಂಚ್ ಬಿಟ್ಟು ಡೋರ್ ಕೊಡಬೇಕು, ಪೂರ್ತಿ ಗೋಡೆ ಟಚ್ ಮಾಡ್ಕೊಡಾಗಿಲ್ಲ. ಇಲ್ಲಿ ನೀವು 4.5 ಕೊಡ್ತೀರಾ, 9.5 ಕೊಡ್ತೀರಾ, ಸೇಮ್ ಇಲ್ಲಿ ಅದೇ ತರ ಕೊಡಬೇಕು. ಈ ಮೂರು ವಿಂಡೋ ಸ್ಟ್ರೈಟ್ ಆಗಿರ್ಬೇಕು. ಇದಾದ್ಮೇಲೆ ನೆಕ್ಸ್ಟ್ ಈ ಟಾಯ್ಲೆಟ್ ರೂಮ್ಗೆ ನಮಗೆ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂತು. ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದಾಗ ನೋಡ್ರಿ, ವಾಯುವ್ಯದಲ್ಲಿ ಕಮೋಡ್ ಕೊಡ್ಬೋದು. ನಿಮ್ ಬಾತ್ರೂಮ್ ಸೈಜ್ ಏನಿದೆಯೋ ಅದರ ಮೇಲೆ ಡಿಪೆಂಡು. ವಾಯುವ್ಯದಲ್ಲಿ ನಾವು ಕಮೋಡ್ ಕೊಟ್ಟಾಗ ದಕ್ಷಿಣಕ್ಕೆ ಮುಖ ಮಾಡಿ ಉಪಯೋಗಿಸ್ತೀರಿ. ಅದಾದ್ಮೇಲೆ ನೆಕ್ಸ್ಟ್ ನಾವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡಬೇಕು. ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮಾಡಬಾರ್ದ ಸರ್ ಅಂತ ಮತ್ತೆ ಪ್ರಶ್ನೆ ಬರುತ್ತೆ. ಮಾಡ್ಬೋದು, ಏನು ದೋಷ ಇಲ್ಲ. ಆದ್ರೆ ಪೂರ್ವಕ್ಕೆ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ನಾವು ನದಿ ಸ್ನಾನ ಮಾಡಿದಷ್ಟು, ಸಮುದ್ರ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತೆ. ಹಾಗಾಗಿ ಜಾಗ ಇದ್ರೆ, ಅನುಕೂಲ ಇದ್ರೆ ಉತ್ತರಕ್ಕೆ ಪೂರ್ವಕ್ಕೆ ಸ್ನಾನ ಮಾಡಿ, ಮುಖ ಮಾಡಿ ಸ್ನಾನ ಮಾಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸರ್, ನಾನು ಪಶ್ಚಿಮಕ್ಕೆ ದಕ್ಷಿಣಕ್ಕೆ ನಾನು ಆಲ್ರೆಡಿ ಶವರ್ ಹಾಕೊಂಡ್ಬಿಟ್ಟಿದ್ದೀನಿ, ಏನು ಮಾಡೋದು ಅಂದ್ರೆ ನೋಡ್ರಿ, ಇವಾಗ ಇಲ್ಲಿ ದಕ್ಷಿಣದಲ್ಲಿ ಇದೆ ಅಂತಿದ್ವಿ, ಇಲ್ಲೊಂದು ಚೇರ್ ಹಾಕೊಂಡು ಇಲ್ಲಿ ಕೂತ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಿ, ಆವಾಗ ಒಳ್ಳೆ ರಿಸಲ್ಟ್ ಬರುತ್ತೆ. ಇಲ್ಲೂ ಅಷ್ಟೇ, ಸರ್ ಪಶ್ಚಿಮಕ್ಕೆ ನಾನು ಆಲ್ರೆಡಿ ಹಾಕೊಂಡ್ಬಿಟ್ಟಿದ್ದೀನಿ ಸರ್, ಏನು ಮಾಡೋದು, ನಾನು ಮನೆ ಕಟ್ಟಿ ಆಗೋಗ್ಬಿಟ್ಟಿದೆ ಅಂದರೆ ಅವಾಗ ನೀವು ಇಲ್ಲಿ ಒಂದು ಚೇರ್ ಹಾಕೊಂಡು ಪುಟ್ಟದು ಇಲ್ಲ ಇಲ್ಲಿ ನಿಂತ್ಕೊಂಡು ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡ್ಬೋದು. ಇರೋದ್ರಲ್ಲೇ ಆಲ್ಟ್ರ್ ಮಾಡಬೇಕು, ಒಡೆಯೋದೆಲ್ಲ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಈ ಕಾಲದಲ್ಲಿ 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಐತೆ ಸಂಪಾದನೆ ಮಾಡೋದು. ಹಾಗಾಗಿ ತುಂಬಾ ಯೋಚನೆ ಮಾಡಿ ಯಾವ ರೀತಿ ಮಾಡ್ಬೋದು. ನನಗಿಂತ ಇನ್ನೂ ನಿಮ್ದು ಒಳ್ಳೆ ಐಡಿಯಾ ಬಂತು ಅಂದ್ರೆ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಸರ್ ಈ ಥರ ಮಾಡ್ಬೋದಲ್ವಾ ಅಂತ. ಅದು 4 ಜನಕ್ಕೆ ಗೊತ್ತಾಗ್ಲಿ, ಬಳಸ್ಕೊಂಡ್ಲಿ. ಒಂದೊಂದು ರೂಪಾಯಿ ಕಷ್ಟಪಟ್ಟು ಕೂಡಿಟ್ಟಿರ್ತೀರಿ, ವೇಸ್ಟ್ ಮಾಡಬೇಡಿ. ಇದಾದ್ಮೇಲೆ ನಮಗೆ ನೋಡಿ, ಈ ಡೋರಿಂದ ಒಳಗಡೆ ಬಂದರೆ ಇದು ವಾಯುವ್ಯದಲ್ಲಿ ಎಲ್ಲಾದರೂ ಒಂದು ವೆಂಟಿಲೇಷನ್ ಬೇಕು. ವೆಂಟಿಲೇಷನ್ ಅಂದರೆ ಸ್ಲೈಡಿಂಗ್ ಗ್ಲಾಸ್ ಹಾಕಬೇಕು. ಎಲ್ಲರೂ ಮಾಮೂಲಿ ಚಿಕ್ಕದೊಂದು ವಿಂಡೋ ಥರ ಇಟ್ಬಿಡ್ತೀರಾ, ಪಕ್ಕದ ಮನೆ ಮೇಲೆ ಹೈಟ್ ಆಯಿತು ಅಂದರೆ ಇವತ್ತೇನೋ ಖಾಲಿ ಇರುತ್ತೆ ಪಕ್ಕದ ಜಾಗ, ನಾಳೆ ದಿನ ಹೈಟ್ ಆಯಿತು ಅಂದರೆ ನಮ್ಮ ಮನೆ ಒಳಗಡೆ ಹೋಗಿ ರಾತ್ರಿ ಹೊತ್ತು ಲೈಟ್ ಆನ್ ಮಾಡಿದ್ರೆ ನಾವು ಕ್ಲೀನಾಗಿ ಕಾಣ್ತಾ ಇರ್ತೀರಿ. ಸ್ಲೈಡಿಂಗ್ ಇರೋ ಅಂಥ ವೆಂಟಿಲೇಷನ್ ತೊಗೊಳ್ಳಿ. ಅದಾದಮೇಲೆ ಈ ಡೋರ್ ಆಪೋಸಿಟ್ ಪಶ್ಚಿಮ ವಾಯುವ್ಯ ಒಂದು ಉಚ್ಚ ಸ್ಥಾನ, ಇಲ್ಲೊಂದು ವೆಂಟಿಲೇಷನ್ ಬೇಕು. ಸರ್ ಎರಡೂ ಬೇಕಾ, ಒಂದಾದರೆ ಸಾಲಲ್ಲ ಅಂತ ನಾನು ಸೈಟ್ ವಿಸಿಟಿಂಗ್ ಹೋದಾಗ ತುಂಬ ಜನ ಕೇಳ್ತಾ ಇರ್ತಾರೆ. ನೋಡ್ರಿ, ಇದು ವಾಯುವ್ಯ ಇದೆಯಲ್ಲ, ಈ ವಾಯುವ್ಯ ಬಂದು ನಮಗೆ ನಮ್ಮ ವ್ಯವಹಾರ ಬಿಸ್ನೆಸ್ ಸಂಬಂಧಪಟ್ಟಂಥ ಜಾಗ ಅದು. ಆ ಜಾಗಕ್ಕೆ ಏನಾಗುತ್ತೆ, ನಮಗೆ ಪೌರ್ಣಮಿ ಇದೆಯಲ್ಲ, ಪೌರ್ಣಮಿಲಿ ಬೆತ್ತಿಂಗಳು ಜಾಸ್ತಿ ಇರುತ್ತೆ. ಆ ಬೆತ್ತಿಂಗಳು ಏನಕ್ಕೆ ಜಾಸ್ತಿ ಇರುತ್ತೆ ಅಂದರೆ, ಪೌರ್ಣಮಿ ದಿನ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡೋಕೆ ಚಂದ್ರನು ಭೂಮಿಗೆ ಹತ್ತಿರವಾಗಿ ಬರ್ತಾನೆ. ಹತ್ತಿರವಾಗಿ ಬಂದಾಗ ನಮಗೆ ಬೆತ್ತಿಂಗಳು ಜಾಸ್ತಿ ಬೀಳ್ತದೆ. ನಾನು ಸುಮಾರು ಜನ ಕೇಳ್ತೀನಿ, ಪೌರ್ಣಮಿ ದಿನ ಆಚೆ ಮಲ್ಕೊಳ್ಳಿ ಅಥವಾ ತಿರುಪತಿ ಬೆಟ್ಟದ ಮೇಲೆ ಹೋಗಿ ಆಚೆ ಮಲ್ಕೊಳ್ಳಿ, ರೂಮಲ್ಲೆಲ್ಲ ಬೆತ್ತಿಂಗಳ ಮೇಲೆ ನಮ್ಮ ಮೇಲೆ ಬೀಳಬೇಕು, ಅವಾಗ ನಾವು ಶೈನ್ ಆಗ್ತೀವಿ. ಬೆತ್ತಿಂಗಳು ಆ ಪೌರ್ಣಮಿ ಬೆತ್ತಿಂಗಳ ಬೆಳಕು ಈ ವಾಯುವ್ಯದಿಂದ ಒಳಗಡೆ ಬಂದಾಗ ನಮಗೆ ನಮ್ಮ ಏನು ವ್ಯವಹಾರ ಮಾಡ್ತಾ ಇರ್ತೀರ ಹೂವು ಎತ್ತದಷ್ಟು ಈಸಿಯಾಗಿ ಆಗ್ತಾ ಇರ್ತದೆ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಒಂದು ವೆಂಟಿಲೇಷನ್ ಕೊಟ್ಕೊಳ್ಳಿ. ಇದಾದ್ಮೇಲೆ ಇದು ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ, ಇಲ್ಲೂ ಒಂದು ವೆಂಟಿಲೇಷನ್ ಕೊಟ್ಕೊಳ್ಳಿ. ಅಲ್ಲೂ ಗಾಳಿ ಬೆಳಕು ಬಂದಾಗ ನಮ್ಗೆ ಇನ್ನೊಂದು ಬೋನಸ್ ಪಾಯಿಂಟ್ ಆಗುತ್ತೆ. ಈಗ ನಾವು ಬಾತ್ರೂಮು ಟಾಯ್ಲೆಟ್ ರೂಮ್ದು ತಿಳ್ಕೊಂಡ್ರಿ. ನೆಕ್ಸ್ಟ್ ಸಾಧ್ಯವಾದಷ್ಟು ಉತ್ತರ ಮಧ್ಯಭಾಗ, ಪೂರ್ವ ಮಧ್ಯಭಾಗ ಅಥವಾ ಉತ್ತರ ಪೂರ್ವದಿಂದ ನಾವು ಸ್ನಾನ ಮಾಡಿದ ನೀರು ಆ ಮೋಲ್ಡಿಂದ ಕೆಳಗಡೆ ಹೋಗಬೇಕು, ಫ್ಲೋರಿಂದ ಕೆಳಗಡೆ ಹೋಗೋ ಥರ ಅನುಕೂಲ ಮಾಡ್ಕೊಳ್ಳಿ ಸಾಧ್ಯವಾದರೆ. ಅದಾದಮೇಲೆ ನೆಕ್ಸ್ಟ್ ನಮಗೆ ಇಲ್ಲಿ ದಕ್ಷಿಣಕ್ಕೆ ಕಾಲಾಕಿ ಮಲಗ್ಬೋದು, ಸಾರಿ ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋ ಥರ ಇರಬೇಕು, ಎಡ್ಡು ಸೌತ್ ಇರಬೇಕು. ಇದಾದಮೇಲೆ ಅಥವಾ ಎಡ್ಡು ಪೂರ್ವಕ್ಕೆ, ತಲೆ ಪೂರ್ವಕ್ಕೆ, ಈ ಎರಡು ಥರ ನಿಮ್ಮ ನಿಮ್ಮ ರೂಮಿನ ಸೈಜ್ ಹೆಂಗೆ ಬರುತ್ತೆ ಹಂಗೆ ಸೆಟಪ್ ಮಾಡ್ಕೊಳ್ಳಿ. ಇದಾದಮೇಲೆ ನಮಗೆ ವುಡ್ ವರ್ಕ್ ಎಲ್ಲಿ ಬರಬೇಕು ಅಂತ ನೋಡಿ, ದಕ್ಷಿಣ ಆದರೂ ಬರ್ಬೋದು, ಪಶ್ಚಿಮ ಆದರೂ ಬರ್ಬೋದು. ಸಾಧ್ಯವಾದಷ್ಟು ಉತ್ತರ ಮತ್ತು ಪೂರ್ವನ ಅವಾಯ್ಡ್ ಮಾಡಿ. ಸರ್ ನಮಗೆ ಬಟ್ಟೆ ಜಾಸ್ತಿ ಇದೆ ಬೇಕೇ ಬೇಕು ಅಂದರೆ ದಕ್ಷಿಣದಲ್ಲಿದ್ದಾಗ ಉತ್ತರದಲ್ಲಿ ತೊಗೊಬೋದು, ಪಶ್ಚಿಮದಲ್ಲಿದ್ದಾಗ ಪೂರ್ವದಲ್ಲಿ ತೊಗೊಬೋದು. ಕೆಲವ್ರು ಏನು ಮಾಡ್ತೀರಾ, ದಕ್ಷಿಣ ಖಾಲಿ ಬಿಡ್ತೀರಾ ಉತ್ತರದಲ್ಲಿ ತೊಗೊತೀರಾ, ಪಶ್ಚಿಮ ಖಾಲಿ ಬಿಟ್ಬಿಡ್ತೀರಾ ಪೂರ್ವದಲ್ಲಿ ತೊಗೊತೀರಾ. ಉತ್ತರ ಭಾರ ಬಿದ್ದಾಗ ಫೈನಾನ್ಸ್ ಸ್ಟ್ರಕ್ ಆಗುತ್ತೆ, ಪೂರ್ವ ಭಾರ ಬಿದ್ದಾಗ ಗ್ರೋತ್ ಕಡಿಮೆ ಆಗುತ್ತೆ. ಇದನ್ನ ತುಂಬ ಚೆನ್ನಾಗಿ ಗಮನಿಸ್ಕೊಳ್ಳಿ, ಅಳವಡಿಸ್ಕೊಳ್ಳಿ. ಅದಾದಮೇಲೆ ಇಲ್ಲಿ ವಾಯು ಬರುತ್ತೆ, ವಿಂಡೋ ಬರುತ್ತಲ್ವ, ಆ ವಿಂಡೋ ಕೆಳಗಡೆ ವುಡ್ ವರ್ಕ್ ಮಾಡಿಸ್ಕೊಂಡು ಇದನ್ನು ಪೂರ್ತಿ ಹೈಟ್ ಮಾಡ್ಕೊಳ್ಳಿ. ಇಲ್ಲಿ ಏನಿರ್ತೀರ ಅದು ಜಾಸ್ತಿ ಆಗ್ತಾ ಇರ್ತದೆ. ಅದೇ ರೀತಿ ನೆಕ್ಸ್ಟ್ ಏನಪ್ಪ ಅಂದರೆ ನಿಮ್ಮ ನಿಮ್ಮ ರೂಮಿನ ಸೈಜ್ ಏನಿದೆ ಅದನ್ನು ಅಳತೆ ಮಾಡಿ. ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರ ಮಧ್ಯಭಾಗದಲ್ಲಿ ಸ್ವಲ್ಪ ಕ್ಯಾಶ್ ಇಡ್ತಾ ಬನ್ನಿ. ಅಲ್ಲಿ ಏನು ನೀವು ಕ್ಯಾಶ್ ಇಡ್ತೀರಾ ಅದಲ್ಲೇ ಪರ್ಮನೆಂಟಲ್ಲಿ ಇರುತ್ತೆ. ಆದರೆ ಈಗ ಕೆಲವರು ಇಲ್ಲೊಂದು ಬೀರು ಇಡ್ತಾರೆ ಅಂತ ಇಟ್ಕೊಳ್ಳಿ, ದಕ್ಷಿಣದಲ್ಲೂ ಇಲ್ಲಿ ವುಡ್ ವರ್ಕು ಬೀರು ಏನಾದರೂ ಇರಬೇಕು. ಯಾಕೆಂದ್ರೆ ಇಲ್ಲಿ ಬೀರು ಇಟ್ಬಿಟ್ಟು ದಕ್ಷಿಣದಲ್ಲಿ ಬೀರು ಇಟ್ಟಿಲ್ಲ ಅಂದ್ರೆ ರಿಸಲ್ಟ್ ಬರಲ್ಲ. ದಕ್ಷಿಣದಲ್ಲಿ ಭಾರ ಇದ್ರೆ ಮಾತ್ರ ಉತ್ತರದಲ್ಲಿ ಭಾರ ಇರಬೇಕು. ಮತ್ತೆ ಇಲ್ಲಿ ಇರ್ತಕ್ಕಂಥದ್ದು ಆದಷ್ಟು ಕಬ್ಬಿಣದಾಗಿರ್ಬೇಕು. ಕಬ್ಬಿಣದ ನಾವು ಮುಂಚೆ ಎಲ್ಲ ಏನ್ ಬಳಸ್ತಾ ಇದ್ರೆ ಅಂದ್ರೆ ಟ್ರಂಕು, ಅದಾದ್ಮೇಲೆ ಬೀರು, ಅದಾದ್ಮೇಲೆ ಲಾಕರು, ಈ ಕಬ್ಬಿಣ ಪೆಟ್ಟಿ, ಇವೆಲ್ಲ ಕಬ್ಬಿಣದೆ. ಕಬ್ಬಿಣ ಅಂದ ತಕ್ಷಣ ಶನಿಮಾತ್ಮನು ಆ ಅಪ್ಪನ ಹೋಲ್ಸ್ಕೊಬೇಕು ಅಂದ್ರೆ ನಾವು ಕಬ್ಬಿಣದ್ರಲ್ಲಿ ಕ್ಯಾಶ್ ಇಡಬೇಕು. ಈಗೆಲ್ಲ ವುಡ್ಗಳು ಬಂದ್ಬಿಟ್ಟಿದ್ದಾವೆ, ಅದರಲ್ಲಿ ಇಡಬೇಡಿ. ಕಬ್ಬಿಣದ್ರಲ್ಲಿ ನೀವು ವುಡ್ ವರ್ಕ್ ಮಾಡಿಸಿದ್ದೀರಾ, ಅದರಲ್ಲೇ ಒಂದು ಲಾಕರ್ ತೊಗೊಂಬಂದು ಇಟ್ಕೊಳ್ಳಿ. ನಮಗೆ ಶನಿಮಾತ್ಮಂದು ಆ ಅಪ್ಪಂದು ಒಳ್ಳೆ ದೃಷ್ಟಿ ಬೀಳುತ್ತೆ, ನೆಗೆಟಿವ್ ಅಲ್ಲ ಪಾಸಿಟಿವ್ ನಮ್ಮ ಮೇಲೆ ಬಿದ್ದಾಗ ಭಗವಂತನ ಅನುಗ್ರಹ ಆಗುತ್ತೆ. ನೆಕ್ಸ್ಟು ಇಲ್ಲೊಂದು ಸ್ಟೋರ್ ರೂಮ್ ಮಾಡ್ಕೊಬೋದು ಬೇಕಿದ್ರೆ. ದಕ್ಷಿಣ ಖಾಲಿ ಇದೆಯಲ್ಲ, ಇಲ್ಲೊಂದು ಸ್ಟೋರ್ ರೂಮ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಡೈನಿಂಗ್ ಏರಿಯಾ ಮಾಡ್ಕೊಳ್ಳಿ. ಇದಾದ್ಮೇಲೆ ನಮಗೆ ಪಶ್ಚಿಮ ಅಥವಾ ಪೂರ್ವದಲ್ಲಿ TV unit ಬರಬೇಕು, ಇದನ್ನ ಅಳವಡಿಸ್ಕೊಳ್ಳಿ. ಇದಾಯ್ತಲ್ವಾ. ನೆಕ್ಸ್ಟ್ ನಮಗೆ ಸಾಧ್ಯವಾದಷ್ಟು ನೋಡಿ ಇಲ್ಲಿ ಏನು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಮ್ಯಾಕ್ಸಿಮಮ್ ವಿಂಡೋಸ್ ಕೊಡ್ತಾ ಬನ್ನಿ ಉತ್ತರಕ್ಕೆ. ಉತ್ತರ ಅಂದ್ರೆ ಫೈನಾನ್ಸ್. ನೋಡಿ ಇಲ್ಲಿ ಏನಾಯ್ತು, ಉತ್ತರಕ್ಕೆ ಒಂದು ಡೋರ್ ಬಂತು, 1 2 3 4, 4 ವಿಂಡೋ ಬಂತು, ಒಟ್ಟು 5 ಆಯ್ತು. ದಕ್ಷಿಣದಲ್ಲಿ ಎಷ್ಟಿದೆ, 1 2. ಅಂದ್ರೆ ನಾವು ವರ್ಷ ವರ್ಷ ನಾವು ಯುಗಾದಿ ಆದಾಗ ಆದಾಯ ಎಷ್ಟು ವ್ಯಯ ಎಷ್ಟು ಅಂತ ಚೆಕ್ ಮಾಡ್ತೀರಲ್ವಾ, ನೋಡ್ರಿ ಇಲ್ಲಿದೆ ಅದು. ಏನಪ್ಪಾ ಅಂದ್ರೆ ದಕ್ಷಿಣ ನಮಗೆ ಖರ್ಚು ಮಾಡಿಸೋದು 2 ವಿಂಡೋ ಇದೆ. ಆದ್ರೆ ಉತ್ತರದಲ್ಲಿ ನಮಗೆ 4 ವಿಂಡೋ ಒಂದು ಡೋರ್ ಬಂತು. ಅವಾಗ ಏನಾಯ್ತು, ನಮಗೆ ಪಾಸಿಟಿವ್ ಅಂದ್ರೆ 5 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ರಿ, ಇಲ್ಲಿ 2 ರೂಪಾಯಿ ಖರ್ಚಾಗ್ತಾ ಇದೆ, ಇನ್ನು 3 ರೂಪಾಯಿ ಸೇವ್ ಆಗ್ತಾ ಇದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡು ಬಳಸ್ಕೊಳ್ಳಿ. ಈಗ ನಾನು ಆಗ್ಲೇ ಹೇಳಿದೆ, ಉತ್ತರದಲ್ಲಿದ್ರೆ ಮಾತ್ರ ಇಲ್ಲಿ ಡೋರ್ ಬರ್ಬೇಕಂತ. ಸರ್ ಇವಾಗ ಪೂರ್ವದಲ್ಲಿ ಬಂದ್ಬಿಡ್ತು ಅಂತ ಇಟ್ಕೊಳ್ಳೋಣ. ನಮಗೇನಾಗುತ್ತೆ, ಪೂರ್ವ ಈಶಾನ್ಯದಲ್ಲಿ ಡೋರ್ ಬಂದಾಗ ಈ door opposite toilet room door ಬರಬಾರ್ದು. ಪಾಸಿಟಿವ್ ಎನರ್ಜಿ ಆ ಟಾಯ್ಲೆಟ್ ರೂಮ್ ಡೋರ್ ಕಾಣಿದ ತಕ್ಷಣ ಒಳಗಡೆ ಬರೋದ ಆಚೆ ಹೋಗೋದ ಅಂತ ಯೋಚನೆ ಮಾಡ್ತಾ ಇರ್ತದೆ. ಸೊ ಅದು ಒಳಗಡೆ ಬರ್ಬೋದು, ಬರ್ದಿರೇ ಇರ್ಬೋದು, ಇಲ್ಲ 50% ಬರ್ಬೋದು, 50% ಆಚೆ ಹೋಗ್ಬೋದು, ನಮ್ಗೆ ಗೊತ್ತಾಗಲ್ಲ ಅದು. ಹಾಗಾಗಿ ಇಲ್ಲಿ ಆಪೋಸಿಟ್, ಸರ್ ನಾನು ಮನೆ ಕಟ್ಕೊಂಡ್ಬಿಟ್ಟಿದ್ದೀನಿ ಅಂತ ಕೆಲವರು ಹೆಣ್ಮಕ್ಳು ಹೇಳ್ತಾರೆ. ಅವಾಗ ನೀವು ಸಾಧ್ಯವಾದಷ್ಟು ಕರ್ಟನ್ ಹಾಕೊಳ್ಳಿ. ಪರ್ಸೆಂಟೇಜ್ ಕಡಿಮೆ ಆಗ್ತದೆ, ಆದರೆ ಪೂರ್ತಿ ಪಾಸಿಟಿವ್ ಆಗ್ತದೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ. ಇವಾಗ ಇರೋದಕ್ಕಿಂತ ಬೆಟರ್. ಇನ್ನು ಕಟ್ತಾ ಇರೋರು ಏನು ಮಾಡ್ಬೋದು ಅಂದ್ರೆ, ನೋಡ್ರಿ ಇಲ್ಲಿ ನಾವು 4 ಅಂಗ್ಲ ಬಿಟ್ಟು ಡೋರ್ ಕೊಟ್ಟಿರ್ತೀರಿ ಅಂತ ಇಟ್ಕೊಳ್ಳೋಣ. ಬಾತ್ರೂಮ್ 4 ಅಂಗ್ಲ ಪ್ಲಸ್ ಇದೊಂದು 2.5 ಅಡಿ. ಅವಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಇದ್ರ ಆಪೋಸಿಟ್ ಬರ್ದಿರ ಸ್ವಲ್ಪ ಈ ಕಡೆಗೆ ಒಂದು 3 ಅಡಿ ಉತ್ತರ ಈಶಾನ್ಯದಿಂದ 3 ಅಡಿ ಬಿಟ್ಟು ಬಾಗಿಲು ಕೊಟ್ಟಾಗ ನಮಗೆ ಅದ್ರ ಆಪೋಸಿಟ್ ಬರೋದಿಲ್ಲ. ಅದನ್ನ ತಪ್ಪಿಸಿ ಕೊಟ್ಟಂಗಾಗುತ್ತೆ. ಆ ಎನರ್ಜಿ, ನೆಗೆಟಿವ್ ಎನರ್ಜಿನ ಕನ್ಫ್ಯೂಸ್ ಮಾಡ್ತಾ ಇದೀವಿ ನಾವು, ಕನ್ಫ್ಯೂಸ್ ಮಾಡಬೇಕು. ಆವಾಗ ನಮ್ಗೆ ಏನಾಗ್ತದೆ, ಪಾಸಿಟಿವ್ ಆಗ್ತದೆ. ಇದಾದ್ಮೇಲೆ ನೋಡಿ ಇಲ್ಲಿ ಪೂರ್ವ ಒಂದು ಬಾಗಿಲು, ಒಂದು ವಿಂಡೋ, 2 ವಿಂಡೋ, 3 ವಿಂಡೋ, ಒಂದು ಡೋರ್ ಬಂತು. ಸೊ ನಮಗೆ ಪೂರ್ವದಿಂದ 4 ಜಾಗದಿಂದ ನಮ್ಮ ಮನೆಗೆ ಗಾಳಿ ಬೆಳಕು ಬರ್ತಾ ಇದೆ. ಪಶ್ಚಿಮ ಎಲ್ಲಿ ಬಂತು ನೋಡ್ರಿ, ಮಾಸ್ಟರ್ ಬೆಡ್ರೂಮ್ ಒಂದು, ಟಾಯ್ಲೆಟ್ ರೂಮಲ್ಲಿ ಒಂದು. 4% ಗ್ರೋತ್ ಆಯಿತು, 2% ಖರ್ಚು ಮಾಡುತ್ತೆ, ಇನ್ನು 2% ನಮಗೆ ಅಲ್ಲಿ ಸೇವ್ ಆಗ್ತದೆ. ಇದು ಬೇರೆ ರೀತಿ, ಅಂದರೆ ಸಿಂಗಲ್ BHK ಇನ್ಯಾವ ರೀತಿ ಮಾಡ್ಬೋದು ಅಂತ. ಇದೆಲ್ಲ ಸೇಮ್ ಇರುತ್ತೆ. ನಾನು ಏನು ಹೇಳಿದ್ನಿ, ಅಡುಗೆ ಮನೆ, ಲಿವಿಂಗ್ ಏರಿಯಾ, TV unit ಎಲ್ಲ ಸೇಮ್ ಇರುತ್ತೆ ನೋಡ್ರಿ.
ಇದು ವಾಶ್ರೂಮ್ ಬಂತು. ವಾಶ್ರೂಮ್ ರೂಮ್ ಎಷ್ಟು ಇದೆಯೋ ಅಷ್ಟುದ್ದ ಬೇಡ. ಇದು ಡ್ರೆಸ್ಸಿಂಗ್ ಏರಿಯಾ ಮಾಡ್ಕೊಳ್ಳಿ. ಡ್ರೆಸ್ಸಿಂಗ್ ಏರಿಯಾದಲ್ಲಿ ಈ ಬಾತ್ರೂಮ್ಗೆ ಪೂರ್ವ ಈಶಾನ್ಯದಿಂದ ಒಳಗಡೆ ಬಂದರೆ, ಅದಾದಮೇಲೆ ಈ ಬಾತ್ರೂಮ್ ಎಷ್ಟಿದೆ ಏನಾದರೂ ಮೆಜರ್ಮೆಂಟ್ ಇರಲಿ, 4 ಅಡಿ 6 ಅಡಿ ನಿಮ್ಮ ನಿಮ್ಮ ಅನುಕೂಲ ಏನಾದರೂ ಮೆಜರ್ಮೆಂಟ್ ತೊಗೊಳ್ಳಿ. ಈ ವಾಲ್ ಎಲ್ಲಿ ಎಂಡ್ ಆಗುತ್ತಲ್ವಾ ಅಲ್ಲಿ ರೂಮ್ ಡೋರ್ ಕೊಟ್ಕೊಂಬಿಡಿ. ಅವಾಗ ನಮ್ಗೆ ಏನಾಯಿತು, ಇದು ಅಟ್ಯಾಚ್ ವಾಶ್ರೂಮ್ ಆಯಿತು. ಇದು ಆದಮೇಲೆ ನಮಗೆ ದಕ್ಷಿಣ ಮಧ್ಯಭಾಗ ಇರುತ್ತಲ್ವಾ, ಈ ದಕ್ಷಿಣ ಮಧ್ಯಭಾಗದಲ್ಲಿ ಒಂದು ವಾಶ್ರೂಮ್ ಮಾಡ್ಬೋದು, ಕಾಮನ್ ಟಾಯ್ಲೆಟ್ ರೂಮ್. ಯಾಕಂದರೆ ಎಲ್ಲರೂ ಅಟ್ಯಾಚ್ ಇದ್ರೆ ಆಗಲ್ಲ, ಕಾಮನ್ ಟಾಯ್ಲೆಟ್ ಆಲ್ಮೋಸ್ಟ್ ಬೇಕೇ ಬೇಕು. ಸೊ ಇಲ್ಲಿ ಉತ್ತರ ಈಶಾನ್ಯದಲ್ಲಿ ಡೋರ್ ಕೊಟ್ಕೊಬೇಕು. ಎಲ್ಲರೂ ಏನು ಮಾಡ್ತೀರಾ, ಉತ್ತರ ವಾಯುವ್ಯದಲ್ಲಿ ಕೊಡ್ತೀರಾ, ಕೊಡಬೇಡಿ, ಬಡ್ಡಿ ಕಟ್ಸುತ್ತೆ. ಉತ್ತರ ಈಶಾನ್ಯದಲ್ಲಿ ಕೊಟ್ಟಾಗ ನಮಗೆ ಇಲ್ಲಿ ಏನು ಮಾಡ್ಬೋದು ನೋಡಿ, ವಾಯುವ್ಯದಲ್ಲಾದರೂ ಕಮೋಡ್ ಕೊಡಿ, ದಕ್ಷಿಣಕ್ಕೆ ಮುಖ ಮಾಡಿ ಉಪಯೋಗಿಸೋ ಥರ, ಅಥವಾ ದಕ್ಷಿಣ ಮಧ್ಯಭಾಗದಲ್ಲಾದರೂ ಕೊಡಿ. ನಿಮ್ಮ ನಿಮ್ಮ ಬಾತ್ರೂಮ್ ಸೈಜ್ ಹೆಂಗೆ ಚೇಂಜ್ ಆಗ್ತದೆ ಹಂಗೆ ನೋಡ್ಕೊಂಡು ಈ ಎರಡೇ ಥರ ಕೊಡೋಕ್ಕಾಗೋದು ನಾವು. ನೈಋತ್ಯ ಅಗ್ನಿಮೂಲೆ ಎಲ್ಲ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ, ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಕೊಟ್ಟಾಗ ನಮಗಿಲ್ಲಿ ಅಟ್ಯಾಚ್ ಬಾತ್ರೂಮ್ ಒಂದು, ಕಾಮನ್ ಬಾತ್ರೂಮ್ ಒಂದು ಆಯಿತು. ಇದಾದಮೇಲೆ ನಮಗೆ ಮೆಟ್ಲಲ್ಲಿ ಬರಬೇಕು ಅಂತ, ಮೆಟ್ಲು ನೋಡಿ ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಏನಾದರೂ ನೀವು ಮೆಟ್ಲು ತೊಗೊಂಡ್ರೆ 6 ಅಡಿ, 6ರಿಂದ 7 ಅಡಿ ಆಯಿತು. ಇದು ಬಂದಮೇಲೆ ಇದು ಹಾಗೆ ಪೋರ್ಟಿಕ ಪೂರ್ತಿ ಅಷ್ಟೇ ಅಡಿ ಇರಬೇಕು, ಅರ್ಥ ಆಯ್ತಾ? ಎಲ್ಲೋ ಈಶಾನ್ಯ ಮೂಲೆಯಲ್ಲಿ ಮಾತ್ರ ಪೋರ್ಟಿಕ ತೊಗೊಬೇಡಿ. ಸರ್ ನನಗೆ ವಾಯುವ್ಯದಲ್ಲಿ ಉತ್ತರದಲ್ಲಿ ಜಾಗ ಇಲ್ಲ ಸರ್ ಅನ್ನೋರು ಏನು ಮಾಡ್ಬೋದು, ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ತೊಗೊಬೋದು. ಇದು ಅಷ್ಟೇ, ಇಲ್ಲಿ ಮೆಟ್ಲು ತೊಗೊಂಡ್ಮೇಲೆ ಇದು ಪೋರ್ಟಿಕ ಪೂರ್ತಿ ಇರಬೇಕು. ಅವಾಗ ನಮಗೆ ಅದು ಪೂರ್ತಿ ಪ್ರಮಾಣದ ಎನರ್ಜಿ ಸಿಗ್ತದೆ. ಬರೀ ಈಶಾನ್ಯದಲ್ಲಿ ಮಾತ್ರ ಪೋರ್ಟಿಕ ತೊಗೊಂಬೇಡಿ, ಭಾರ ಬೀಳುತ್ತೆ. ನೀವು ದೇವ್ರ ಮೂಲೆ ಬೆಳೆಸ್ತಾ ಇದ್ದೀರಾ, ಆದರೆ ದೇವ್ರ ಮೂಲೆ ಬೆಳೆಸೋದು ಎಷ್ಟು, ಎಲ್ಲೋ ಒಂದು ನೂಲು. ನಾವು 8 ಅಡಿ 10 ಅಡಿ 12 ಅಡಿ ಬೆಳೆಸಿದಾಗ ಏನಾಗುತ್ತೆ, ಈಶಾನ್ಯ ಮೂಲೆ ಮಾತ್ರ ಬೆಳೆಸ್ತಾ ಇದ್ದೀರಿ, ದೇವ್ರ ಮೂಲೆ ಬೆಳಿಬೇಕು ಅಂದ್ಬಿಟ್ಟು ಅವಾಗ ನಮಗೆ ಅಲ್ಲಿ ಭಾರ ಬೀಳ್ತಾ ಇದೆ. ಅದನ್ನು ಸ್ವಲ್ಪ ಗಮನಿಸಿ, ಅಬ್ಸರ್ವ್ ಮಾಡಿ. ಇದು ಆದಮೇಲೆ ಇನ್ಯಾವ ರೀತಿ ಮಾಡ್ಬೋದಪ್ಪ ಅಂದರೆ ನೋಡ್ರಿ, ವಾಯುವ್ಯದಲ್ಲಿ ವಾಶ್ರೂಮ್ ಅಲ್ಲೇ ಬಂತು. ಇಲ್ಲಿ ನಾನು ಆಗಲೇ ಹೇಳ್ದಂಗೆ ರೂಮ್ ಡೋರ್ ಬಂದು ಹಾಲು ಕೊಟ್ಟಿದ್ದೆ, ಹಾಲು ಕೊಟ್ಟಿಲ್ಲ ನೋಡಿ. ಇಲ್ಲಿ ಸ್ವಲ್ಪ ಕಟ್ ಮಾಡಿ ಇಲ್ಲಿ ಉತ್ತರ ಈಶಾನ್ಯಕ್ಕೆ ಬಾಗಿಲು ಕೊಟ್ಟಿದ್ದೀನಿ. ಉತ್ತರ ಈಶಾನ್ಯಕ್ಕೆ ಬಾಗಿಲು ಕೊಟ್ಟಾಗ ಏನಾಯ್ತು, ನಮಗೆ ಲಿವಿಂಗ್ ಏರಿಯಾಕ್ಕೆ ಬಾಗಿಲಿರಲ್ಲ. ಇಲ್ಲಿ ಬಂದು ಇಲ್ಲಿ ಬರ್ತೀರಿ, ಇದು ಬಂದು ನಮಗೆ ವಾಶ್ರೂಮು. ಆದರೆ ನಾನು ಆಗಲೇ ಹೇಳ್ದಂಗೆ ವಾಶ್ರೂಮ್ ತಪ್ಪಿಸ್ಬಿಟ್ಟು ಪೂರ್ವಕ್ಕೆ ಬಾಗಿಲು ಕೊಡಬೇಕು, ಇಲ್ಲಾಂದ್ರೆ ಉತ್ತರ ಈಶಾನ್ಯದಲ್ಲಿ ಬಾಗಿಲಿರೋರ್ಗೆ ನಮಗೆ ಹಾಲಿಗೆ ತಪ್ಪಿಸ್ಬಿಟ್ಟು ನಾವು ಉತ್ತರಕ್ಕೆ ಬಾಗಿಲು ಕೊಟ್ಟಾಗ ನಮಗೆ ಹಾಲಲ್ಲಿ ನಿಮ್ಗೆ ಏನಾದರೂ ಟಿವಿ ಇಟ್ಕೊಳಕ್ಕೆ, ಶೋಕೇಶು ಮತ್ತೊಂದು ಮತ್ತೊಂದು ಮಾಡೋಕ್ಕೆ ಅನುಕೂಲ ಆಗ್ತದೆ. ಇದನ್ನ ನೋಡ್ಕೊಂಡು ಗಮನಿಸ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ನಮಗೆ ಇನ್ನೇನಪ್ಪ ಅಂದರೆ ಸಂಪೆಲ್ಲಿ ಬರಬೇಕು ಅಂತ. ಇನ್ನು ನೆಕ್ಸ್ಟ್ ಬಂದು ಸಂಪೆಲ್ಲಿ ಬರಬೇಕು ಅಂತ ನೋಡ್ರಿ, ನಾನು ಆಗಲೇ ಹೇಳಿದೆ ಈಶಾನ್ಯ, ಇದು ಯಾವುದೇ ರೋಡ್ ಫೇಸಿಂಗ್ ಇರ್ಬೋದು ಮನೆ, ಆದರೆ ಈ ರೀತಿ ಬರಬೇಕು ಸಂಪು. ನೋಡ್ರಿ, ಈಶಾನ್ಯ ಇದೆಯಲ್ಲ, ಇಲ್ಲಿಂದ ನೈಋತ್ಯದಿಂದ ಒಂದು ಲೈನ್ ತೊಗೊಂತೀರಿ, ಈಶಾನ್ಯದಿಂದ ಮನೆ ಈಶಾನ್ಯದಿಂದ ಸೈಟ್ ಈಶಾನ್ಯಕ್ಕೆ ಒಂದು ಲೈನ್ ತೊಗೊಬೇಕು. ಅದೇ ರೀತಿ ನೋಡ್ರಿ, ಅಗ್ನಿಮೂಲೆಯಿಂದ ನಮ್ದು ಗೋಡೆ ಏನು ಬಂದಿರುತ್ತಲ್ವಾ, ಅದು ಪೋರ್ಟಿಕ ಬಿಟ್ಟು ನಾನು ಹೇಳ್ತಾ ಇರೋದು, ಇದೊಂದು ಲೈನ್ ತೊಗೊಬೇಕು. ಅದೇ ರೀತಿ ವಾಯುವ್ಯದಿಂದ ಪೂರ್ವ ಈಶಾನ್ಯಕ್ಕೆ ಒಂದು ಲೈನ್. ಅವಾಗ ನಮ್ಗೆ ಏನಾಯಿತು, ಇಲ್ಲಿ 3ರಿಂದ 4 ಜಾಗ ಸಿಗುತ್ತೆ ನೋಡ್ರಿ. ಸ್ಟ್ರೈಟ್ ಈ ಮನೆಯ ಗೋಡೆ ಏನಿದೆಯಲ್ಲ, ಸಾಧ್ಯವಾದಷ್ಟು ನಿಮ್ಮ ಬೌಂಡ್ರಿಗೆ ಈಶಾನ್ಯ ಮೂಲೆ ತಗೊಳ್ಳಿ. ಇದು ಪೂರ್ವ ಈಶಾನ್ಯ. ಅದಾದಮೇಲೆ ನೆಕ್ಸ್ಟು ಈ ಲೈನ್ ಇದೆಯಲ್ಲ, ಅಗ್ನಿಮೂಲೆಯಿಂದ ಗೋಡೆ ಬಂದಿರುತ್ತಲ್ಲ, ನಿಮ್ಮ ಸೈಟಿನ ಈಶಾನ್ಯಕ್ಕೆ ತೊಗೊಳ್ಳಿ. ಮನೆ ಅದು ಅರ್ಗಾನ ತೊಗೊಂಬೇಡಿ. ಏನಕ್ಕೆ ಅಂದರೆ ನಾವೀಗ ಇಲ್ಲಿ ಕಾರ್ ಪಾರ್ಕ್ ಮಾಡಿದ್ರೆ ಇಲ್ಲಿ ತೊಗೊಂಡ್ರೆ ನೀವು ಅಗ್ನಿಮೂಲೆ ಆಗ್ತದೆ. ಸಾಧ್ಯವಾದಷ್ಟು ಕಾರ್ ಪಾರ್ಕಿಂಗು ಅದು ಈಶಾನ್ಯ ಬರೋ ಥರ ಮಾಡ್ಕೊಳ್ಳಿ, ಅವಾಗ ತುಂಬ ರಿಸಲ್ಟ್ ಚೆನ್ನಾಗಿರ್ತದೆ. ಇದೆರಡು ಬಿಟ್ಟು ಸರ್ ಇನ್ನೆಲ್ಲಿ ಮಾಡ್ಬೋದು ಅಂದರೆ, ನಮ್ಗೆ ಇನ್ನೂ ದೊಡ್ಡದಿದೆ ಸೈಟ್ ಅಂದರೆ ನೋಡ್ರಿ, ಈ ಜಾಗದಲ್ಲಿ ಅಂದರೆ ಈ ಲೈನ್ಗೂ ಟಚ್ ಆಗ ಈ ಲೈನ್ ಏನಿದೆಯಲ್ಲ ಆ ಲೈನಿಂದ ಆ ಕಡೆಗರ್ಧ ಈ ಕಡೆಗರ್ಧ ಸಂಪುಗಳು ಬರಬಾರ್ದು, ಅದು ಕುತ್ತು ಅಂತ ಹೇಳ್ತಾರೆ. ಅದು ಬಿಟ್ಟು ನೆಕ್ಸ್ಟು ಇಲ್ಲಿ ಇದನ್ನ ತುಂಬ ಗಮನ ಇಟ್ಟು ನೋಡಿ. ಒಂದ್ಸರಿ ಅರ್ಥ ಆಗಲಿಲ್ಲ ಅಂದರೆ ಎರಡು ಸರಿ ತಗೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಇನ್ನೇನಪ್ಪ ಅಂದರೆ, ಮನೆ ಮೇಲೆ ಬಿದ್ದಂಥ ನೀರು ಪೂರ್ವದಿಂದ ಕೆಳಗಡೆ ಬರಬೇಕು. ಪೂರ್ವದಿಂದ ಕೆಳಗಡೆ ಬಂದರೆ ಗಂಡು ಮಕ್ಕಳಿಗೆ ಮತ್ತೆ ಗ್ರೋತ್ ಚೆನ್ನಾಗಿರುತ್ತೆ. ಉತ್ತರದಿಂದ ಕೆಳಗಡೆ ಬಂದರೆ ಹೆಣ್ಮಕ್ಳು ಮತ್ತೆ ಫೈನಾನ್ಸ್ ಚೆನ್ನಾಗಿರುತ್ತೆ. ನಾನು ಹೇಳೋದು ಇಷ್ಟೇ ನಿಮಗೆ, ಮನೆಯಲ್ಲಿ ಭೇದ ಮಾಡಬೇಡಿ. ಉತ್ತರದಿಂದ 2 ಪೈಪ್ ಕೊಡಿ, ಪೂರ್ವದಿಂದ 2 ಪೈಪ್ ಕೊಡಿ, ದಕ್ಷಿಣ ಪಶ್ಚಿಮನ ಆದಷ್ಟು ಅವಾಯ್ಡ್ ಮಾಡಿ. ಮನೆ ಮೇಲೆ ಬಟ್ಟೆ ಒಗಿತೀರಲ್ವ ಆ ನೀರು, ಮನೆ ಮೇಲೆ ಊಟಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಂಡು ಜಾಗ ಇಟ್ಟಿರ್ತೀರಿ, ಅಲ್ಲಿ ಹ್ಯಾಂಡ್ ವಾಶ್ ಕೊಟ್ಟಿರ್ತೀರಿ, ಮಳೆ ಬಿದ್ದಿದ್ದ ನೀರು, ಇದೆಲ್ಲ ಉತ್ತರ ಮತ್ತು ಪೂರ್ವದಿಂದ ಕೆಳಗಡೆ ಬರೋ ಥರ ತಗೊಳ್ಳಿ. ಅದಾದಮೇಲೆ ಫಿಟ್ಟು ನೋಡ್ರಿ, ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟು ಅಡಿ ಇದೆ ಅಂತ ನೋಡಿ. ಪೋರ್ಟಿಕ ಬಿಟ್ಟು ಮನೆ ಆಚೆ ಪಾಯದಿಂದ ಆಚೆ ಪಾಯ ಆ ಥರ ತೊಗೋಬೇಕು. ಆಚೆಯಿಂದ ಆಚೆ ತೊಗೊಂಡಾಗ ನಾನು ಆಗಲೇ ಏನು ಹೇಳಿದೆ, ಇದು 40 ಅಡಿ ಇದೆ ಅಂತ ಹೇಳಿದೆ. 40 ಅಡಿಗೆ 20 ಅಡಿಗೆ ಮಾರ್ಕ್ ಮಾಡಿ, ಅದು ಎಲ್ಲಾದರೂ ಬರಲಿ. ಅಂದರೆ ನಿಮ್ಮ ನಿಮ್ಮ ಸೈಟ್ ಮೆಜರ್ಮೆಂಟ್ ಪ್ರಕಾರ ಅರ್ಧಕ್ಕೆ ಡಿವೈಡ್ ಮಾಡಿದಾಗ ಇಲ್ಲಿ ಬಂತು ನಮಗೆ. ಇಲ್ಲಿ ಬಂದಾಗ ನಾವು ಫಿಟ್ಟು ಹಿಂಗೆ ತೊಗೊಬೇಕು. ಅಂದರೆ ಈ ಅರ್ಧದಿಂದ ಪೂರ್ವಕ್ಕೆ 1 ಅಡಿ 1.5 ಅಡಿ ತೊಗೊಂಡ್ರೆ ಪಶ್ಚಿಮಕ್ಕೆ 1.5 ಅಡಿ, ಪೂರ್ವಕ್ಕೆ 3 ಅಡಿ ತೊಗೊಂಡ್ರೆ ಪಶ್ಚಿಮಕ್ಕೆ 3 ಅಡಿ ತೊಗೊಬೇಕು. ಅದು ಎಲ್ಲಿ ಮಾಡಬೇಕು ಅಂತ ಮತ್ತೆ ನಮ್ಮ ಜನಕ್ಕೆ ಪ್ರಶ್ನೆ. ನಿಮ್ಮ ಮನೆಗೆ ಅಟ್ಯಾಚ್ ಆದರೂ ಮಾಡಿ, 3 ಅಡಿ ಬಿಟ್ಟು ಮಾಡಿ, 10 ಅಡಿ ಬಿಟ್ಟು ಮಾಡಿ, 50 ಅಡಿ ಬಿಟ್ಟು ಮಾಡಿ, ನನಗೇನು ಆ ಮಧ್ಯದಕ್ಕೆ ಆ ಮಧ್ಯೆ ಮ್ಯಾಚ್ ಆಗಬೇಕು. ಸರ್ ನಮಗೆ ರೋಡಲ್ಲಿ ಹಾಕೊಂಡ್ಬಿಡ್ತೀರಿ ಸರ್ ಅಂದಾಗ ಅವಾಗ ಅಷ್ಟೇ ನೀವು ಈ ಪೈಪ್ ಲೈನ್ ಇಲ್ಲಿಂದ ಉತ್ತರ ಮಧ್ಯಭಾಗ ತಂದು ಈ ಮಧ್ಯಭಾಗದಿಂದನೇ ಆಚೆ ಹೋಗ್ಬೇಕು. ಎಲ್ಲರೂ ಏನು ಮಾಡ್ತಾ ಇದ್ದೀರಾ, ವಾಯುವ್ಯದಲ್ಲಿ ಕೊಡ್ತಾ ಇದ್ದೀರಾ. ವಾಯುವ್ಯದಲ್ಲಿ ಕೊಟ್ಟರೆ ಖರ್ಚು ಜಾಸ್ತಿ ಬರುತ್ತೆ, ದುಡ್ಡು ನಿಲ್ಲಲ್ಲ. ಹಾಗಾಗಿ ಉತ್ತರ ಮಧ್ಯಭಾಗದಿಂದ ಆಚೆ ಹೋಗ್ಬೇಕು. ಸರ್ ಅಲ್ಲಿ ನಮಗೆ ಗೌರ್ಮೆಂಟ್ದು ಇದಿದೆ, ಸ್ಯಾನಿಟರಿ ಇದೆ ಅಂದಾಗ ಗೌರ್ಮೆಂಟ್ ಆಚೆ ಹೋದ್ಮೇಲೆ ಎಲ್ಲಿ ಬೇಕಾದ್ರೂ ಕೊಡ್ಬೋದು. ಇನ್ನು ಕೆಲವ್ರು ಏನು ಮಾಡ್ತೀರಾ, ರೋಡಲ್ಲಿ ನಮ್ದಲ್ಲ ಸರ್ ಅದು ರೋಡಲ್ಲಿ ಫಿಟ್ ಮಾಡ್ತೀರಾ ಅಂತ ವಾಯುವ್ಯದಲ್ಲಿ ಮಾಡ್ತೀರಾ, ಮಾಡಬೇಡಿ. ಈಗ ಏನು ಹೇಳಿದ್ನಲ್ಲ ಮಧ್ಯಭಾಗ ಅಲ್ಲೇ ಮಾಡಿ, ಇಲ್ಲಿ ಮಾಡೋ ಬದಲು ಇಲ್ಲಿ ಮಾಡಿ, ಅದೇ ಖರ್ಚಲ್ವ ಬರೋದು ನಮಗೆ, ನಮ್ಗೆ ತುಂಬ ಸಪೋರ್ಟ್ ಮಾಡುತ್ತೆ. ಸರ್ ಈಗ ನನಗೆ ಇಲ್ಲಿ ಸಂಪಿದೆ, ಹತ್ತಿರದಲ್ಲೇ ಫಿಟ್ ಬರ್ತಾ ಇದೆ, ಏನು ಸರ್ ಮಾಡೋದು ಅಂದರೆ ಪೂರ್ವ ಮಧ್ಯಭಾಗ ಮಾಡ್ಬೋದು. ಈಗ ನಾನು 30 ಅಡಿ ಹೇಳಿದೆ, 30 ಅಡಿಲಿ 15 ಅಡಿ ತೊಗೊಳ್ಳಿ, ಈ ಕಡೆ 1.5 ಅಡಿ ತೊಗೊಂಡ್ರೆ ಈ ಕಡೆ 1.5 ಅಡಿ ಬಾಕ್ಸ್ ಥರ ಮಾಡಬೇಕು. ಇದು ಅಷ್ಟೇ, ಮನೆಗೆ ಅಟ್ಯಾಚ್ ಆದರೂ ಮಾಡಿ, 5 ಅಡಿ ಬಿಟ್ಟು ಮಾಡಿ, 20 ಅಡಿ ಬಿಟ್ಟು ಮಾಡಿ, ಆಚೆ ರೋಡಲ್ಲಿ ಮಾಡಿ, ಈ ಮಧ್ಯದಲ್ಲೇ ಬರಬೇಕು. ಇಲ್ಲಿಂದ ಪೈಪ್ ಲೈನಿಂಗ್ ತೊಗೊಂಡು ಹೋಗಬೇಡಿ, ಇಲ್ಲಿಂದ ಮಧ್ಯಕ್ಕೆ ಬಂದು ಇಲ್ಲೇ ಹೋಗ್ಬೇಕು ನಮಗೆ. ಆಗ ನಮ್ಗೆ ಅದು ಪೂರ್ತಿ ಪ್ರಮಾಣದ ಎನರ್ಜಿ ಸಿಗ್ತಾ ಇರ್ತದೆ. ಕೊನೆಯದಾಗಿ ನಮ್ಮ ಹೆಣ್ಮಕ್ಳಿಗೆ ಇನ್ನೊಂದು ಪ್ರಶ್ನೆ, ಸರ್ ಮನೆ ಮೇಲೆ ಬಟ್ಟೆ ಎಲ್ಲಿ ಒಗಿಬೇಕು ಅಂತ. ಮನೆ ಮೇಲೆ ವಾಯುವ್ಯದಲ್ಲಿ ಒಗಿಬೋದು, ಉತ್ತರದಲ್ಲಿ ಒಗಿಬೋದು, ಈಶಾನ್ಯದಲ್ಲಿ ಒಗಿಬೋದು, ಪೂರ್ವ ಮಧ್ಯಭಾಗ ಪಶ್ಚಿಮ ಮಧ್ಯಭಾಗ ಒಗಿಬೋದು, ಅಗ್ನಿಮೂಲೆ ದಕ್ಷಿಣ ನೈಋತ್ಯದಲ್ಲಿ ಒಗಿಬೇಡಿ. ಇದನ್ನು ಗಮನದಲ್ಲಿ ಇಟ್ಕೊಂಡು ಏನಾದರೂ ನೀವು ಆ ಥರ ದಕ್ಷಿಣದಲ್ಲಿ ನೈಋತ್ಯದಲ್ಲಿ ಅಗ್ನಿಮೂಲೆಯಲ್ಲಿ ನೀರನ್ನು ಬಳಸ್ತಾ ಇದ್ರೆ, ಅದು ಬಟ್ಟೆನೇ ಅಂತಲ್ಲ, ಏನಕ್ಕಾದ್ರೂ ನೀರು ಉಪಯೋಗಿಸ್ತಾ ಇದ್ರೆ ಅದನ್ನು ದಕ್ಷಿಣದಲ್ಲಿ ಬಂದ್ ಮಾಡಿ ಉತ್ತರಕ್ಕೆ, ಅದರಲ್ಲೂ ವಾಯುವ್ಯದಲ್ಲಿ ಬಳಸಿದ್ರೆ ತುಂಬ ದುಡ್ಡು ಉಳಿಸ್ತೀರಿ ಅಂತ ಹೇಳ್ತಾ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅನಿಸ್ತು ಅಂತ ಒಂದು ಕಮೆಂಟ್ ಸೆಕ್ಷನ್ ತಿಳಿಸಿದ್ರೆ ಮುಂದಿನ ವಿಡಿಯೋ ಮಾಡೋದಕ್ಕೆ ನನಗೂ ಒಂದು ಎನ್ಕರೇಜ್ ಕೊಟ್ಟಂಗೆ ಆಗುತ್ತೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ರಿಲೇಟಿವ್ ಅಲ್ಲಿ ಯಾರಾದರೂ ಈ ದೋಷ ಇದ್ದರೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ತಾ ಇದ್ರೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಮ್ಮ ಶತ್ರುಗಳು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿದ್ರೆ ನಾವು ಸ್ವಲ್ಪ ಜಾಗೃತ ಆಗಿರ್ತೀವಿ. ಹಾಗಾಗಿ ನಮ್ಮ ಶತ್ರುಗಳು ಈ ವಿಡಿಯೋನ ಶೇರ್ ಮಾಡೋಣ. ಅವ್ರು ನಮ್ಮ ಹತ್ರ ಮಾತಾಡ್ದಿದ್ರು ಪರವಾಗಿಲ್ಲ, ಶೇರ್ ಮಾಡಿದಾಗ ಅವ್ರು ಚೆನ್ನಾಗಿ ಅಳವಡಿಸ್ಕೊಂಡ್ರೆ ಅವ್ರು ಚೆನ್ನಾಗಿರ್ತಾರೆ. ಅವ್ರು ಚೆನ್ನಾಗಿದ್ರೆ ನಮ್ಗೆ ಆಗ್ದಿದ್ದವ್ರು ಇದ್ದಾರಪ್ಪ, ಸ್ವಲ್ಪ ಎಚ್ಚರಿಕೆಯಿಂದ ನಡಿಬೇಕು ಜೀವನದಲ್ಲಿ ಅನ್ನೋದು ನಮಗೂ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ಖಂಡಿತ ಬಂದು ನಾನು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.